ಇವಾಗ ಎಲ್ಲ ವೇದಿಕೆಯಲ್ಲೂ 2-3 ಕಡೆ ಸ್ಟೇಟ್ಮೆಂಟ್ ಕೊಟ್ಟು ನಾನು ಕಂಡ್ರೆ ಭಯಾನ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ದಯವಿಟ್ಟು ಇದನ್ನೇ ಹೇಳೋದು. ರಾಜಕೀಯದಲ್ಲಿ ಯಾರು ಮಾತಾಡಬೇಕಾಗಿಲ್ಲ, ಪಕ್ಕದಲ್ಲಿರೋರ್ ಪಕ್ಕ ಕೂತ್ಕೊಂಡ್ರೂ ತಪ್ಪಾಗುತ್ತೆ. ಇವಾಗ ನಾವು ಸಪೋರ್ಟ್ ಮಾಡಬಾರ್ದು, ಕೆಲವು ವಿಷಯಕ್ಕೆ ಸಪೋರ್ಟ್ ಮಾಡಬಾರ್ದು ಅಂದರೆ ಸಪೋರ್ಟ್ ಮಾಡಬಾರ್ದು, ಸಪೋರ್ಟ್ ಮಾಡ್ತಾ ಇಲ್ಲ ಅಷ್ಟೇ. ಆ ಲ್ಯಾಂಗ್ವೇಜ್ ಬಂದಿದೆ ಅಂದರೆ ಅದಕ್ಕೆ ಕಿಮ್ಮಕ್ಕೆ ಯಾರು ಕೊಟ್ಟಿರ್ತಾರೆ ಹಿಂದ್ಗಡೆ ಮಾತಾಡೋದಕ್ಕೆ? ಇವತ್ತು ಯಾಕೆ ಎಲ್ಲ ನೀವು ನೋಡ್ಕೊಂಬನ್ನಿ, ಇವತ್ತು ಎಷ್ಟು ಬೋರ್ಡ್ಸ್ ಹಾಕಿದ್ದಾರೆ, ಯಾಕೆ ಇವತ್ತು ಸಡನ್ನಾಗಿ main leader of the BJP ನೀವು ಫೋಟೋ ಹಾಕಿಲ್ಲ ಅಂದರೆ ಏನರ್ಥ? ನಿಮ್ಮ ಬ್ಯಾನರ್ಸಲ್ಲಿ ಯಾಕೆ ಹಾಕಿಲ್ಲ? ನೀವು ಬಿರಿಯಾನಿ ಹಂಚ್ಬೇಕಾದ್ರೆ ಇದೇ ಕ್ಷೇತ್ರದಲ್ಲಿ ಊರೂರ್ಗೆ ಹೋಗಿ ಬಿರಿಯಾನಿ ಹಂಚ್ಕೊಂಡ್ರಲ್ಲ ನೀವೇ, ಆವಾಗ ಯಾಕೆ ಎಲ್ಲರೂ ಫೋಟೋ ಹಾಕೊಂಡ್ರೆ? ಆಗ ಯಾಕೆ ಸುಧಾಕರ್ ಬೇಕಾಗಿತ್ತು ನಿಮಗೆ? ಸೋಲೋದು ಗೆಲ್ಲೋದು ಇರುತ್ತೆ, ಬಟ್ ಈ ಸಂದರ್ಭದಲ್ಲಿ ಅವರು ನಮ್ಮ ಕ್ಷೇತ್ರದ MP, ನಮ್ಮ ಕ್ಷೇತ್ರದಿಂದ ಒಂದು MP leader ಆಗಿದ್ದಾರೆ, ಅವ್ರಿಗೆ ನಾವು ನಿಲ್ಲೋದು ನಮ್ಮ ಇದು. ಈಶಾ ಫೌಂಡೇಶನ್ನ ತಂದರು, ಯಾರು ತಂದರು ಅಂತ ನೀವು ಅನ್ಕೊಳ್ತಾ ಇದ್ದೀರಾ?
ಯಾರಿಗೂ ಉಪಯೋಗ ಅದು
ನೀವು ಇಂಡಿಯಾ ಮಟ್ಟದಲ್ಲಿ ನೋಡಿ ಅಲ್ಲ, ಇಂದ ಟೂರಿಸಮ್, ಇಲ್ಲಿಂದ ಅಗ್ರಿಕಲ್ಚರಲ್ ಅವ್ರಿಗೆಲ್ಲ ಒಳ್ಳೆ ಲ್ಯಾಂಡ್ಸ್ ವ್ಯಾಲ್ಯೂ ಬಂದಿದೆ.
ಎಷ್ಟೋ ರೈತರು ಅನುಭವಿಸ್ತಾ ಇದ್ದಾರೆ ಸರ್.
ಒಂದು ನಿಮಿಷ
ಈಗ ಎಷ್ಟೋ ರೈತರು ಅನುಭವಿಸ್ತಾ ಇದ್ದಾರೆ.
ಲ್ಯಾಂಡ್ ಮುಂದೆ ಗಲಾಟೆ ಮಾಡ್ತಿದ್ದಾರೆ. ಆ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತಾರೆ?
ಸರ್, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಸರ್, ಸರ್ ಒಂದು ನಿಮಿಷ, ಒಂದು ನಿಮಿಷ.
ಎಷ್ಟು ಅಪಘಾತಗಳಾಗ್ತದೆ ಅಂತ ತೊಂದರೆ ಬೀಳ್ತಿದ್ದಾರೆ.
ಈ ಒಂದು ಡೆವಲಪ್ಮೆಂಟ್ ಅಂತ ಬಂದಾಗ ಕೆಲವು ಜಾಗಗಳು ಹೋಗುತ್ತೆ, ಕೆಲವು ಡೆವಲಪ್ಮೆಂಟ್ ಮಾಡ್ಬೇಕಾದ್ರೆ ಬಂದಾಗ ಕೆಲವು ಇನಿಷಿಯೇಟಿವ್ಸ್ ತೊಗೊಳ್ಬೇಕಾಗುತ್ತೆ. ಆ ಇನಿಷಿಯೇಟಿವ್ಸ್ ತೊಗೊಳ್ದ್ರೆ ಏನೂ ಮಾಡೋಕ್ಕಾಗಲ್ಲ. ಇವಾಗ ಫಾರ್ ಎಕ್ಸಾಂಪಲ್ ನೀವು ಒಂದು ಡೆವಲಪ್ಮೆಂಟ್ ತರಬೇಕು, ಬೆಂಗಳೂರು ಡೆವಲಪ್ ಆಗಿರೋದಕ್ಕೆ ತಾನೇ ಸುತ್ತಮುತ್ತೆಲ್ಲ ಡೆವಲಪ್ ಆಗಿರೋದು. ಬೆಂಗಳೂರಲ್ಲಿ ಅಷ್ಟು ಜನ ಓಡಾಡ್ತಾ ಇರೋದಕ್ಕೆ ತಾನೇ ಏನೋ ಡೆವಲಪ್ಮೆಂಟ್. ಇವತ್ತು ಅಷ್ಟೇ ಈಶಾ ಫೌಂಡೇಶನ್ ಬಂದಾದ್ಮೇಲೆ ಚಿಕ್ಕಬಳ್ಳಾಪುರ ಕಡೆ ಕಂಡುಬರುತ್ತೆ, development will automatically fall in place
sir, Chikkaballapur ಸಂಚಾರ ಮಾಡಕ್ಕಾಗದಷ್ಟು ಟ್ರಾಫಿಕ್ ಇದಾಗ್ತಾ ಇದೆ. ರೋಡ್ ಅಭಿವೃದ್ಧಿ ಮಾಡಕ್ಕೆ ಯೋಗ್ಯತೆ ಇಲ್ಲ ಇವ್ರಿಗೆ.
ಬರುತ್ತೆ, ಅದು ಆಟೋಮೆಟಿಕ್ ಆಗಿ ಆಗುತ್ತೆ, ಟೈಮ್ ಹಿಡಿಯುತ್ತೆ ಎಲ್ಲದಕ್ಕೂ ಅದರದೇ ಆದ.
ಯಾವಾಗ ಆಗುತ್ತೆ?
ನೀವು ಅಧಿಕಾರ ಕೊಡ್ಲಿಲ್ವಲ್ಲ ಪಾಪ ಅವ್ರು ಅಷ್ಟು ಮಾಡಿದಾಗ ಅವ್ರಿಗೆ ಅಧಿಕಾರ ಅಷ್ಟೇ. ನಮ್ಮ ಸಪೋರ್ಟ್ ಸುಧಾಕರ್ ಅವ್ರಿಗಿದೆ, ಆಯಿತಾ? ನನ್ನ ಅನಿಸಿಕೆ ಚಿಕ್ಕಬಳ್ಳಾಪುರ್ಗೆ ಸುಧಾಕರ್ ಬ್ರ್ಯಾಂಡ್ ಬೇಕೇ ಬೇಕು. ಮುಂದಿನ ದಿನಗಳು ಕೂಡ ಸುಧಾಕರ್ ರಿಕ್ವೈರ್ಮೆಂಟ್ ಇದೆ. ಪಕ್ಷದ ಭೇದವಾಗಿ ಹೇಳ್ತಾ ಇದ್ದೀನಿ, ಅವ್ರು ಯಾವುದೇ ಪಕ್ಷಕ್ಕಿರಲಿ ಯಾವುದೇ ಇದಕ್ಕಿರಲಿ ಅವ್ರ ರಿಕ್ವೈರ್ಮೆಂಟ್ ಚಿಕ್ಕಬಳ್ಳಾಪುರಕ್ಕಿದೆ. ಇದನ್ನು ಹೇಳ್ತಾ ಇದ್ದಕ್ಕೆ ನಾನು ಇಷ್ಟಪಡ್ತೀನಿ. ನಮ್ಮ ಚಿಕ್ಕಬಳ್ಳಾಪುರ ಇವತ್ತು ಏನೇ ಇದ್ರೇನೋ ಅವರಿನ ಕೊಡುಗೆ ಜಾಸ್ತಿ ಇದೆ, ಅದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಒಂದು ಹೇಳ್ತಾ ಇದ್ದೀನಿ ಕೇಳಿ, ಇದು ಅವ್ರ ಪರವಾಗಿ ನಿಂತಿರೋರು ಇಂಡೈರೆಕ್ಟಾಗಿ ಸುಧಾಕರ್ ಎಗನೆಸ್ಟ್ ನಿಂತಿರೋರು, ಅದನ್ನು ಅರ್ಥ ಮಾಡ್ಕೊಳ್ಳಿ. ನಾವು ಇದಕ್ಕೆ ಬಂದಿರೋದು ನಮ್ಮ ಕ್ಷೇತ್ರದಕ್ಕೆ, ನಮ್ಮ ಜಿಲ್ಲೆಗೆ ಇವ್ರು ಬೇಕು. ಎಸ್ಪೆಷಲಿ ನಮಗೆ ಬೇಜಾರಿರೋದು ಸೀಕಲ್ಲು ಮತ್ತು ಸಂದೀಪ್ ಅವರು ಬಿಹೇವ್ ಮಾಡ್ತಾ ಇರೋ ರೀತಿಗಳು ಇರೋದು. ಯಾಕಂದ್ರೆ ಅವ್ರ ಮುಖಾಂತರ ಇವರೆಲ್ಲ ಬೆಳೆದಿರೋ ಇವರು, ಅವರೇ ಇವತ್ತು ಧಿಕ್ಕರಿಸ್ಬಿಟ್ಟು ಮುಂದೆ ಹೋಗೋದಿದೆಯಲ್ಲ, ಅದು ಸರಿ ಇಲ್ಲ.
ಸರ್, ಎಲೆಕ್ಷನ್ ಟೈಮಲ್ಲಿ ಸಂದೀಪ್ ರೆಡ್ಡಿ ಅವ್ರನ್ನ
ನಂಬೋದವರೇ ಮೋಸ ಮಾಡಿದ್ರಲ್ಲ, ಅದನ್ನೇ ಹೇಳಕ್ ಕೊಟ್ಟಿರೋದು. ನಂಬೋದವರೇ ಮೋಸ ಮಾಡಿದ್ದು ಆ ಟೈಮಲ್ಲಿ. ಇಲ್ಲ ಅಂದ್ರೆ ಸುಧಾಕರ್ ನಿಮಗೂ ಗೊತ್ತಿದೆ, ಸುಧಾಕರ್ ನೀವು ಅವತ್ತು ರಿಸಲ್ಟ್ ಅನೌನ್ಸ್ ಆಗೋ ದಿವಸದ ತನಕ ಜನಗಳಿಗೆ ಗೊತ್ತಿರಲಿಲ್ಲ ಸುಧಾಕರ್ ಸೋಲ್ತಾರೆ ಅಂತ, ಜನಗಳಿಗೆ ಗೊತ್ತಿತ್ತು ಗೆದ್ಬಿಡ್ತಾರೆ ಅಂತ.
ಜೊತೆಲಿ ಇದ್ದವರು.
ಹ್ಞೂ ಸರ್, ಅದೇ ಆರೋಪನೇ. ಈಗ ನೀವೇ ನಂಬಿದವರೇ ಮೋಸ ಮಾಡಿದ್ರು ಅಂತ ಹೇಳ್ತಿದ್ದೀರಿ, ಅದೇ ನಂಬಿದವರೇ ಸುಧಾಕರ್ ಕಾಲ್ಗೆ ನಮಸ್ಕಾರ ಮಾಡಿದ್ರು.
ಸುಧಾಕರ್ ಅವರು ಲೀಡರ್ಶಿಪ್ಪಲ್ಲಿದ್ದಾಗ ಅವ್ರ ಲೀಡರ್ಶಿಪ್ಪಿಂದ ಬೆಳೆದ್ರೇ ಏನಾದ್ರು ಒಂದು ಬೆಳೆಯೋಕ್ಕಾಗೋದು ಕ್ಷೇತ್ರ. ಇವತ್ತು ಅವ್ರ ಮುಖಾಂತರ ಏನು ಮೆಸೇಜ್ ಕೊಡೋಕೆ ಕೊಟ್ಟಿದ್ದಾರೆ, ಪಕ್ಷದವ್ರು ಏನು ಮೆಸೇಜ್ ಕೊಡೋಕೆ ಕೊಟ್ಟಿದ್ದಾರೆ, ನಿಮ್ಮನ್ನು ಬಿಟ್ಟು ನಾವು ರಾಜಕೀಯ ಮಾಡ್ತೀವಿ ಅನ್ನೋ ಮೆಸೇಜ್ ಕೊಡೋಕೆ ಕೊಟ್ಟಿದ್ದಾರೆ. ಅರ್ಥ ಮಾಡ್ಕೊಳ್ಳಿ. ಇದ್ರ ಮುಖಾಂತರ ನಾವು ಹೇಳ್ತಾ ಇರೋದೇನು ಅಂತಂದರೆ, ನಮ್ಮ ಎಂಟೈರ್ ಶಿಡ್ಲಘಟ್ಟ ಕ್ಷೇತ್ರ ಇರ್ಬೋದು, ನಮ್ಮ ಇದಿರ್ಬೋದು, ಅವ್ರ ಬೆನ್ನಿಗೆ ನಾವು ನಿಲ್ತೀವಿ, ಆಯಿತಾ? ಅವ್ರ ಬೆನ್ನಿಗೆ ನಾವು ನಿಂತ್ಕೊಳ್ತೀವಿ. ನಮಗೆ ಗೊತ್ತು ಅದನ್ನು ಹೆಂಗೆ. ಯಾಕಂದ್ರೆ ಇವತ್ತೇನಾದ್ರು BJP ಅಸ್ತಿತ್ವ ಇದೇ ಸಂದೀಪ್ ಅವರು ಶಿಡ್ಲಘಟ್ಟಕ್ಕೆ ಹೋಗ್ತಾರೆ. ಶಿಡ್ಲಘಟ್ಟಕ್ಕೆ ಹೋಗ್ಬಿಟ್ಟು ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಬಿಡ್ತಾರೆ. ಎಲ್ಲಿ? ತಲಕಾಯಿ ಬೆಟ್ಟಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟು ಬರ್ತಾರೆ. ಅವ್ರು ಯಾಕೆ ಕೊಟ್ಟು ಬಂದರು ನಮ್ಮ ಕ್ಷೇತ್ರಕ್ಕೆ ಹೋಗಿ? ಅದು ಹಂಗೆ ಬರೋದಿಲ್ಲ. ಇಲ್ಲಿ ಅದು ಇಂಟೆನ್ಷನಲ್ ಮೂವ್ಸ್ ಅವೆಲ್ಲ ಮಾಡಿದ್ದು ಬೇರೆ ರೀತಿ ಆಗಿದೆ. ನಿಮ್ಗೆ 2 ವಾರದಲ್ಲಿ ಗೊತ್ತಾಗುತ್ತೆ. 2 ವಾರದಲ್ಲಿ ಇನ್ನೊಂದು ನಿಮಗೆ ಗೊತ್ತಾದರೆ ಇನ್ನೊಂದು 2 ದಿವಸದಲ್ಲೂ ಗೊತ್ತಾಗ್ಬೋದು. ಅದು ನಿಮ್ಗೆ ನ್ಯೂಸ್ ತಲುಪುತ್ತೆ.
Sir, HR Sandeep Reddy.
High command ವಿಷಯಕ್ಕೆ ಬಂದರೆ ನಮ್ಮದೇ ಆದ ವರ್ಚಸ್ಸಿದೆ, ಆಯಿತಾ? ನಾವು ಉತ್ತರ ಕರ್ನಾಟಕದ ಕಡೆ ನಾವು ತುಂಬ ಸ್ಟ್ರಾಂಗ್ ಆಗಿ ನಮ್ಮ ಸಂಘಟನೆ ಇದೆ, ಅರ್ಥ ಆಯ್ತಲ್ವಾ? ಸೊ ನಮ್ಮ ಸಂಘಟನೆ ಮುಖಾಂತರ ನಾವು ಏನು ಮಾಡಬೇಕು ಮಾಡ್ತೀವಿ.